ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇ PAN card ಅಂದರೆ ಡಿಜಿಟಲ್ PAN card ಅಂದರೆ QR code ಇರೋ PAN card ಯಾವ ಥರ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀವಿ. ನಿಮಗೆ ಎರಡು ಆಪ್ಷನ್ ಐತೆ. ನಿಮ್ಮದು PAN card ಯಾವುದು ಅಂತ ನೀವು ತಿಳ್ಕೊಬೇಕಾಗುತ್ತೆ. ಒಂದು UTIಲ್ ಬಂದಿದ್ರೆ ನೀವು PAN card download ಮಾಡ್ಕೊಳ್ಳೋದು ಬೇರೆ ಆಪ್ಷನ್ ಐತೆ. ಮತ್ತು NCDL ಆದರೆ ಅದು ಬೇರೆ ಐತೆ ಪೋರ್ಟಲು. ಅದನ್ನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಎರಡು ಪೋರ್ಟಲ್ದು ಡಿಸ್ಕ್ರಿಪ್ಷನ್ ಕೊಟ್ಟರೆ ಡೈರೆಕ್ಟಾಗಿ ಹೋಗಿ ನೀವು ಡೌನ್ಲೋಡ್ ಮಾಡ್ಬೋದು. ಈ QR ಕೋಡ್ದ ಹಳೆ ನಿಮ್ಮ PAN card ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಬೇಕು ಅಂದರೆ QR code ಬೇಕಂದ್ರೆ ಹೊಸ್ದಾಗೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇದು ಫ್ರೀ ಆಗಿರುತ್ತೆ. ಅಂದರೆ ಡಿಜಿಟಲ್ PAN card ನಿಮ್ಮ ಜಿಮೇಲ್ ಬರುತ್ತೆ. ಬೇಕು ಅಂದರೆ ನೀವು ಕಾರ್ಡಾಗಿ ಪ್ರಿಂಟ್ ಹಾಕಿಸ್ಕೋಬೋದು. ಇಲ್ಲ ಅಂದರೆ ನೀವು ಅಪ್ಲೈ ಮಾಡೋವಾಗಲೇ ಕಾರ್ಡ್ ಬೇಕು ಅಂತಂದರೆ 50 ರೂಪಾಯಿ ಚಾರ್ಜ್ ಆಗುತ್ತೆ. ನಿಮ್ಮ ಮನೆಗೆ ಪೋಸ್ಟ್ ಮೂಲಕ, ಅಂಚೆ ಮೂಲಕ ನಿಮಗೆ ಬಂದು ತಲುಪುತ್ತೆ. ಬೇಕು ಅಂದರೆ ಈ ಥರ ಮಾಡ್ಬೋದು. ಬೇಡ ಅಂದರೆ ನಮಗೆ ಜಿಮೇಲ್ಗೆ ಬರಲಿ, ನಾವೇ ಪ್ರಿಂಟ್ ಹಾಕಿಸ್ಕೊತೀವಿ, ಎಮರ್ಜೆನ್ಸಿ QR code ಬೇಕು ಅಂತಂದರೆ ಈ ಥರ ಮಾಡ್ಬೋದು. ಯಾವ ಥರ ಬೇಕಾದ್ರೂ ಮಾಡ್ಬೋದು. ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಹೋಗಿ ನೀವೇ PAN card ಅಪ್ಲೈ ಮಾಡ್ಬೋದು. ಲ್ಯಾಪ್ಟಾಪು, ನಿಮ್ಮ ಫೋನಲ್ಲೂ ಅಪ್ಲೈ ಮಾಡಿ ನಿಮ್ಮ ಜಿಮೇಲ್ಗೆ ಡಿಜಿಟಲ್ PAN card ಬರೋ ಥರ ಮಾಡ್ಕೋಬೋದು. ಅದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಮೊದಲು UTIಲಿ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ತೋರಿಸ್ಕೊಡ್ತೀನಿ. UTI website link ಕೊಟ್ಟಿರ್ತೀನಿ. ಅದ್ರ ಮೂಲಕ ಡೈರೆಕ್ಟಾಗಿ ಬಂದಾಗ ಈ ಥರ ಬರುತ್ತೆ. ಇಲ್ಲಿ ಡೌನ್ಲೋಡ್ ಇ PAN card ಅಂತ ಐತಲ್ಲ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ PAN card number entry ಮಾಡಬೇಕಾಗುತ್ತೆ. ಈ ಥರ ಓಪನ್ ಆಗುತ್ತೆ. ಮೊದಲು PAN card number entry ಮಾಡಿ, ಮತ್ತು ಮಂತು ಮತ್ತು ಇಯರ್ ಎಂಟ್ರಿ ಮಾಡಿ, ಇಲ್ಲಿ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ. ಈ ಥರ ಸಬ್ಮಿಟ್ ಕೊಟ್ಟ ತಕ್ಷಣ ಈ ಥರ ಓಪನ್ ಆಗುತ್ತೆ. ಪ್ಲೀಸ್ ವೆರಿಫೈ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಐತೆ. ಓಕೆ ಅಂದರೆ ಡೀಟೇಲ್ಸ್ ಓಕೆ ಕೊಡಿ. ಇಲ್ಲಿ ಪಾನ್ ನಂಬರು ರೈಡ್ ಆಗೈತೆ. ಮತ್ತು ಇಮೇಲ್ ID, ಈ ಇಮೇಲ್ IDಗೆ ಮೆಸೇಜ್ ಬರುತ್ತೆ ಡಿಜಿಟಲ್ PAN card ರೂಪದಲ್ಲಿ. ಬೇಕು ಅಂದರೆ ನೀವು ಪೇ ಮಾಡೋದು ಇದು ಮಾಡ್ಬೋದು, ಕಾರ್ಡ್ ಮನೆಗೆ ಅಂಚೆ ಮೂಲಕ ಬರುವಂಗೆ. ಇಲ್ಲಾಂದರೆ ಡಿಜಿಟಲ್ ಆಗಿ ಬೇಕು ಅಂತಂದರೆ ಜಿಮೇಲ್ ಬರುತ್ತೆ, ಅದನ್ನು ತಗೋಬೋದು. ಎರಡು ಆಪ್ಷನ್ ಐತೆ. ಇಲ್ಲಿ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಬೇಕು. ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಗೆಟ್ OTP ಅಂತ ಕೊಡಿ. OTP sent ಆಗುತ್ತೆ ನಿಮ್ಮ ಇಮೇಲ್ IDಗೆ. ಆ ಇಮೇಲ್ IDಯ ಇಲ್ಲಿ ಎಂಟ್ರಿ ಮಾಡಬೇಕು. ಇಮೇಲ್ IDಗೆ ಬಂದು OTP ಇಲ್ಲಿ ಎಂಟ್ರಿ ಮಾಡಬೇಕು. ನಿಮ್ಮ ಇಮೇಲ್ಗೆ UTIಯಿಂದ ಡಿಜಿಟಲ್ PDF ಅಲ್ಲಿ ಕಳಿಸ್ತಾರೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಕಾರ್ಡ್ ಮಾಡಿಸ್ಕೋಬೋದು. ಬೇಡ ಅಂತ ಅಂದರೆ ನಿಮಗೆ ಪೋಸ್ಟ್ ಮೂಲಕ 50 ರೂಪಾಯಿ ಚಾರ್ಜ್ ಆಗುತ್ತೆ, ಆ ಕಾರ್ಡು ಬರುತ್ತೆ. ಆ ಥರನೂ ಮಾಡ್ಕೋಬೋದು. ಸಿಂಪಲ್ ಆಗಿ ಒಂದು 2 ನಿಮಿಷದಲ್ಲಿ ನಿಮ್ದು ಇ PAN card ಅಂದರೆ ಡಿಜಿಟಲ್ ಇ PAN card ನೀವು QR code ಇರುವಂಥ ಡೌನ್ಲೋಡ್ ಮಾಡ್ಕೋಬೋದು. ಈ ಥರ ನಿಮ್ಮ ಜಿಮೇಲ್ಗೆ ಬರುತ್ತೆ. ಇದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇ PAN card ಈಸಿಯಾಗೈತೆ. ಈಗ ಹೊಸ ಇ PAN card digital ಈ ಥರ QR code ಇರೋದ ಡೌನ್ಲೋಡ್ ಮಾಡ್ಕೋಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.